Friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಅಂದರೆ ಸೋಮವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆಯಿ ಮಾತ್ರ ಪ್ರಸನ್ನ ಅವ್ರ ಮುಂದೆನೇ ನಿಂತ್ಕೊಂಡು ಅಳ್ತಿರ್ತಾರೆ. ಅಲ್ಲ ಕಣೋ, ಇಷ್ಟು ವರ್ಷದಿಂದ ನನ್ನ ಕಣ್ಮುಂದೆನೇ ಓಡಾಡ್ತಿದ್ದೆ, ಒಂದು ಸಲನೂ ನನಗೆ ನೀನು ನನ್ನನ್ನು ಅಮ್ಮ ಅಂತಲೂ ಕರಿಬೇಕು ಅಂತ ನಿನಗೆ ಅನ್ನಿಸ್ತಿರ್ಲಿಲ್ವಾ ಅಂತ ಹೇಳಿ ಇಲ್ಲಿ ಆಯಿ ಪ್ರಸನ್ನನ ಕೇಳ್ತಾನೆ ಇರ್ತಾರೆ. ಹಾಗೆ ಹೇಳ್ತಿದ್ರೆ ಇದ್ದರೆ ಅಕ್ಕಂಗೆ ಮೋಸ ಮಾಡ್ದಂಗೆ ಆಯಿತು ಅಲ್ವಾ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವ್ರು ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಜೈಲ್ಗೆ ಕರ್ಣ, ಭರತ್ ಹಾಗೂ ಸಾಹಿತ್ಯ ರೀತಿಯ ಬರ್ತಿರ್ತಾರೆ. ಆ ಬದುಕಿದ್ದೀನಿ ಅನ್ನೋ ವಿಷಯ ಎಷ್ಟು ಅವಳಿಗೆ ಗೊತ್ತಿರಲಿಲ್ಲ ಆಯಿ. ಅದು ಅವಳಿಗೆ ಗೊತ್ತಾದ ತಕ್ಷಣವೇ ಜೈಲಿಂದ ನನ್ನನ್ನು ಬಿಡಿಸ್ಕೊಂಡು ಬಂದ್ಲು ಅಂತ ಇಲ್ಲಿ ಪ್ರಸನ್ನ ಹೇಳ್ತಿರ್ತಾರೆ. ಅಷ್ಟೇ ಅಲ್ಲ, ಈ ತನ್ನ ಮನೆ ಕರ್ಕೊಂಡು ಹೋಗಿ ನನ್ನನ್ನು ಅವಳ ಜೊತೆನೇ ಇರೋ ಥರ ಮಾಡಿದ್ಲು. ನನ್ನನ್ನು ನನ್ನ ಅಕ್ಕ ಯಾವುದಕ್ಕೂ ಅಕ್ಕ ನನಗೆ ಕಮ್ಮಿ ಮಾಡಲೇ ಇಲ್ಲ. ನನಗೆ ಆಶ್ಚರ್ಯ ಆಶ್ರಯ ಕೊಟ್ಟು ಎಲ್ಲನೂ ನನಗೊಂದು ಹೊಸ ಬದುಕನ್ನು ಕಟ್ಕೊಟ್ಲು. ಹಾಗೆ ನನಗೊಂದು ಹೊಸ ಹೆಸರನ್ನು ಕೊಟ್ಲು. ನನ್ನ ಕುಟುಂಬದಲ್ಲಿ ನಾನು ಒಬ್ಬ ಅಂತ ಅವಳು ಸೇರಿಸ್ಕೊಂಡ್ಲು. ನನ್ನ ಹಳೆ ಬದುಕು, ನನ್ನ ಹಳೆ ಹೆಸರು ಎರಡೂ ಮರೆತೋಗಿದೆ. ಆಯಿ ನನ್ನ ಮುಂದಿನ ಜೀವನ ಹಾಗೂ ಜೀವ ಎರಡೂ ಅಕ್ಕಂಗೆನೆ ಮುಡುಪು ಅಂತ ಅಂದ್ಕೊಂಡು ಇಷ್ಟು ವರ್ಷ ಹಾಗೆ ಬದುಕೊಂಡು ಬಂದಿದ್ದೀನಿ. ನಾನು ಇನ್ನು ಮುಂದೆನೇ ಹಾಗೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಕ್ಕ ಸೋಲ್ಬಾರ್ದು ಅಂತ ಪ್ರಸನ್ನ ಅವರು ಹೇಳ್ತಾ ಇರ್ತಾರೆ. ಹೇಳ್ತಿದ್ರೆ ಇಲ್ಲಿ ಆಯಿ ಹಾಗೂ ಅರುಂಧತಿ ಅವರಿಗಂತೂ ಪ್ರಸನ್ನನ ಮಾತು ಕೇಳಿ ಅಳು ಬರ್ತಿರುತ್ತೆ. ಹೌದೌದು ಅಂತ ಆಯಿ ಹೇಳ್ತಿದ್ರೆ, ನಾನು ನನ್ನ ಅಕ್ಕನ ಸೋಲೋಕ್ಕೆ ನಾನು ಬಿಡಲ್ಲ, ನನ್ನ ಅಕ್ಕನ ತಲೆ ಮೇಲೆ ಇರೋ ಕಿರೀಟ ಅಲ್ಲಾಡ್ದ ಹಾಗೆ ಆ ಥರ ನನ್ನ ಅಕ್ಕನ ನಾನು ನೋಡ್ಕೋತೀನಿ ಅಂತ ಇಲ್ಲಿ ಪ್ರಸನ್ನ ಅವರು ಹೇಳ್ತಿರ್ತಾರೆ. ಎಂಥ ಒಳ್ಳೆ ಮನಸ್ಸು ಕಂದ ನಿಂದು, ಅಕ್ಕನಿಗೋಸ್ಕರ ಪ್ರಾಣನೇ ಕೊಡ್ತೀನಿ ಅಂತಿದೆಯಲ್ಲ ನೀನು ಅಂತ ಇಲ್ಲಿ ಇಂಥ ತಮ್ಮ ಜಗತ್ತಲ್ಲಿ ಎಷ್ಟು ಜನ ಇರ್ತಾರೆ ಹೇಳು. ಆದರೂ ಪ್ರಸನ್ನ ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಿ ಆಯಿ ತುಂಬ ಅಳ್ತಿರ್ತಾರೆ. ನಿನ್ನ ಎಂಥ ಸ್ಥಿತಿಗೆ ತಂದ ಆ ಕರ್ಣ ಅಂತ ಹೇಳಿ ಇಲ್ಲಿ ಆಯಿ ಕೋಪ ಮಾಡ್ಕೊತಿದ್ರೆ, ಆ ಕಡೆ ಅರುಂಧತಿ ಅಂತೂ ಅವನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಆಯಿ ಅಂತ ಅರುಂಧತಿ ಹೇಳ್ತಾರೆ. ಈ ಕಡೆ ಪ್ರಸನ್ನ ಕೂಡ ಆಯಿ ಹೇಳಿರೋ ಮಾತು ಕೇಳಿ ಹಾಗೆ ಅರುಂಧತಿ ಹೇಳಿರೋ ಮಾತನ್ನು ನೆನಪಿಸ್ಕೊಂಡು ಕರ್ಣನ ಮೇಲೆ ಕೋಪ ಮಾಡ್ಕೋತಾ ಇರ್ತಾರೆ. ಪ್ರಸನ್ನ, ಇದು ನಾನು ನಿನಗೆ ಮಾಡ್ತಿದ್ದೀನಿ ಪ್ರಾಮಿಸ್ ಪ್ರಸನ್ನ, ಆ ಮನೆಯವರನ್ನು ನಾನು ಹಾಗೂ ಕರ್ಣನ ಮನೆಯವರ ಮನೆಯವ್ರು ಯಾರನ್ನೇ ಕಾರಣಕ್ಕೂ ಕೂಡ ನಾನು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಅವ್ರನ್ನ ಸುಮ್ಮನೆ ಅಂತೂ ಬಿಡೋದೇ ಇಲ್ಲ ಅಂತ ಅರುಂಧತಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಅದೇ ಸಮಯಕ್ಕೆ ಸಾಹಿತ್ಯ, ಕರ್ಣ ಹಾಗೂ ಭರತ್ ಇಲ್ಲಿ ಸಾಹಿತ್ಯ ಅವರು ಅರುಂಧತಿ ಅವರು ನಿಂತ್ಕೊಂಡು ಮಾತಾಡ್ತಿರೋದನ್ನ ಇಲ್ಲಿ ಸಾಹಿತ್ಯವರು ನೋಡೇ ಬಿಡ್ತಾರೆ. ಆಗ ಕರ್ಣನ ಮನೆಯವರು ಕರ್ಣ ನನ್ನ ನೆರಳು ಸಾಯಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಅರುಂಧತಿಯವರು ಸಾಹಿತ್ಯನ ಮುಂದೆ ಹೋಗಿದ್ದವರು ಇದ್ದಕ್ಕಿದ್ದಂಗೆ ನಿಂತ್ಕೊಂಡು ಹಿಂದಕ್ಕೆ ವಾಪಸ್ ಬರ್ತಾರೆ. ಆಗ ಭರತ್ ಹಾಗೂ ಕರ್ಣ ಬ್ರಹ್ಮಕುಮಾರ್ ಮುಂದೆ ಹೋಗ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಹಿಂದೆ ಉಳ್ಕೊಂಡ್ಬಿಡ್ತಾರೆ. ಅವರಿಗೆಲ್ಲ ಅರುಂಧತಿ ರೋಷದ ರುಚಿ ಏನು ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿ ಅರುಂಧತಿ ಕೋಪ ಮಾಡಿಕೊಂಡು ಅಳ್ತಿ ಹೇಳ್ತಿರ್ತಾರೆ. ಆ ಕಡೆ ಸಾಹಿತ್ಯ ಅರುಂಧತಿ ಆಯಿನ ನೋಡಿ ತುಂಬ ಶಾಕ್ ಆಗಿ ಕರ್ಣ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಕರ್ಣ, ಭರತ್, ಪ್ರೇಮ್ ಕುಮಾರ್ ಜೊತೆ ಎಲ್ಲ ವಾಪಸ್ ಬರ್ತಾರೆ. ಇಲ್ಲಿ ಪ್ರಸನ್ನ ಕರ್ಣನ್ಗೆ ಲುಕ್ ಕೊಡ್ತಿದ್ರೆ, ವಾ ನಮ್ಮ ಬ್ಲ್ಯಾಕ್ ರೋಸ್ ಇಲ್ಲೇ ಇದಾರಲ್ಲ ಅಂತ ಹೇಳಿ ಕರ್ಣ ಮನಸ್ಸಲ್ಲಿ ಅನ್ಕೋತಿದ್ರೆ, ಅಶೋಕ್ ಇವರ ಜೊತೆ ಅತ್ತೆ ಮತ್ತು ಆಯಿ ಈಗ ಬಂದಿದ್ರು ಇದ್ರಲ್ಲ, ಅವರಿಬ್ರು ಇಲ್ಲೇ ಇದ್ರು, ಎಲ್ಲೋದ್ರು ಅಂತ ಹೇಳಿ ಸಾಹಿತ್ಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆ ಕಡೆ ಆಯಿ ಮತ್ತು ಅರುಂಧತಿ ಬಚ್ಚಿಟ್ಕೊಂಡಿರ್ತಾರೆ. ಅಲ್ಲ ಕರ್ಣ ನಾವು ಬಂದಿದ್ದೀವಿ ಅಂತ ಹೇಳಿ ಅವಳಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಇಲ್ಲಿ ಆಯಿ ಹೇಳ್ತಿದ್ರೆ, ಕರ್ಣನ್ಗೆ ಗೊತ್ತಾದರೆ ಮುಗೀತು ನಮ್ಮ ಕತೆ, ಪ್ರಸನ್ನನ ಬಯಲು ಬರೀ ಜೈಲು ಕಳಿಸಿದ್ದಾನೆ, ನಮ್ಮದು ನಿಮ್ಮ ವಿಷಯ ಗೊತ್ತಾದರೆ ಮುಗೀತು ಕತೆ ಅಂತ ಹೇಳಿ ಇಲ್ಲಿ ಅರುಂಧತಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿಗೆ ಬಂದಿದ್ದೀವಿ ಅಂತ ಆ ಕರ್ಣನ್ಗೆ ಗೊತ್ತಾಗಿದೆ, ಹಾಗಿದ್ರೆ ಅವನು ನಮ್ಮನ್ನು ಸುಮ್ಮನೆ ಬಿಡ್ತಾನ ಅಂತ ಹೇಳಿ ಆಯಿ ಹೇಳಿದ್ರೆ ಚಾನ್ಸೇ ಇಲ್ಲ, ಕರ್ಣನ್ಗೆ ಗೊತ್ತಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಅರುಂಧತಿ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯಯ್ಯೋ ಮಾವ ಅಲ್ಲ, one and only black rose ಅಂತ ಹೇಳಿ, ಸರಿ ನೀವು ಸೆಲ್ಲಲ್ಲಿ ಇರಬೇಕಲ್ವಾ, ವಿಸಿಟರ್ಸ್ ರೂಮಲ್ಲಿ ಇದ್ದೀರಾ ಅಂತ ಕರ್ಣ ಅವರು ಪ್ರಸನ್ನ ಅವ್ರನ್ನ ಕೇಳ್ತಿದ್ರೆ, ಪ್ರಸನ್ನಗಂತೂ ಕರ್ಣನ ನೋಡಿ ತುಂಬಾ ಕೋಪ ಬರ್ತಾ ಇರುತ್ತೆ. ಓ ಏನು ವಿಶೇಷ, ನನಗೆ ಗೊತ್ತಾಯಿತು, ನಿಮ್ಮ ಕಷ್ಟ ನೋಡಿ ವಿಚಾರಿಸ್ಕೊಂಡು ಹೋಗೋಕೆ ಯಾರು ಬಂದಿದ್ದಾರೆ ಅಂತ ಅರ್ಥ ಆಯಿತು, ಯಾರು ಮಾವ ಅದು, ಅವರು ಇನ್ನೂ ಯಾರ್ಯಾರು ಇದ್ದಾರೆ ನಿಮ್ಮ ಜೊತೆ ಅಂತ ಕರ್ಣ ಅವರು ಕೇಳ್ತಿದ್ರೆ, ಆ ಕಡೆ ಅರುಂಧತಿ ಮತ್ತು ಆಯಿ ತುಂಬ ಭಯ ಪಡ್ತಿರ್ತಾರೆ. ಇದ್ದಕ್ಕಿದ್ದಂಗೆ ಪ್ರಸನ್ನ ನಗದಿಕ್ಕೆ ಶುರು ಮಾಡಿಬಿಡ್ತಾನೆ. ಗುಂಪು ಕಟ್ಕೊಂಡು ಬೇಟೆ ಆಡೋಕ್ಕೆ ಹೋಗೋದು ನಾಯಿಗಳು ಕಣೋ, ಸಿಂಹ ಯಾವತ್ತಿದ್ರೂ ಒಂಟಿಯಾಗಿ ಕಣೋ ಬೇಟೆ ಆಡೋಕ್ಕೆ ಹೋಗೋದು, ಏನು ನನ್ನ ಜೊತೆ ಜೊತೆ ಇರ್ತಾರೆ ಯಾರಾದರೂ ಅಂದ್ಕೊಂಡಿದ್ಯಾ, ನಾನೊಬ್ಬ ಸಿಂಗಲ್ ಶೇರ್ ಕಣೋ ಅಂತ ಹೇಳಿ ಪ್ರಸನ್ನ ಅವ್ರು ಹೇಳ್ತಿರ್ತಾರೆ. ಆಗ ಸೈಡ್ನ ನಾನು ತಿಳ್ಕೊಳ್ಳೋದೇ ಗ್ಯಾಂಗ್ ಬೇಕಾಗಿಲ್ಲ ಅಂತ ಪ್ರಸನ್ನ ಅವ್ರು ಹೇಳ್ತಿದ್ರೆ, ಅಬ್ಬಬ್ಬಾ ಹೆಂಗೆ ಗರ್ಜಿಸಿದ್ದಾರೆ ನೋಡಿ ನೋಡು ಅಂತ ಸಿಂಗಲ್ ಶೇರ್ ಅಂತೆ ಕರ್ಣ ಹೇಳಿದ್ರೆ, ಬೋನ್ಗೆ ಬಿದ್ದ ಮೇಲೆ ಗರ್ಜಿಸೋದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗುತ್ತೆ ಅಣ್ಣ ಪಾಪ ಅಂತ ಭರತ್ ಹೇಳ್ತಾರೆ.
ಭರತ್, ಬೋನಿಂದ ಆಚೆ ಬಂದು ತಪ್ಪಿಸ್ಕೊಂಡು ನಿಮ್ಮನ್ನೆಲ್ಲ ಅಟ್ಯಾಕ್ ಮಾಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿದ್ಯಪ್ಪ, ನನಗೆ ಕೈ ಕಾಲೆಲ್ಲ ನಡುಗ್ತಾ ಇದೆ ಅಂತ ಹೇಳಿ ಕರ್ಣ ಹೇಳಿ, ನಿಮ್ಮ ಜೊತೆ ಯಾರಿದ್ದಾರೆ ಅಂತ ಹೇಳಿ ನನಗೆ ತಿಳ್ಕೊಳ್ಳೋ ಕುತೂಹಲ ಇದೆ ಅರ್ಥ ಅಂತ ಹೇಳಿ ಕರ್ಣ ಅವ್ರು ಹೇಳ್ತಿರ್ತಾರೆ. ಏ ಅರ್ಥ ಮಾಡ್ಕೊ, ಆಡ್ಕೋತಿದ್ಯಾ, ಎಷ್ಟು ದಿನ ಆಡ್ಕೋತೀಯ ಆಡ್ಕೋ, ನನ್ನನ್ನು ಜೈಲು ಕಳಿಸಿ ಎಷ್ಟು ದಿನ ತಾನೇ ನೀನು ಗೆದ್ಬಿಟ್ಟೆ ಅಂತ ಬೀಗ್ತಾ ಇದ್ದೀಯಾ, ಇದು ಮುಕ್ತಾಯ ಅಲ್ಲ ಕಣೋ ಆರಂಭ ಅಂತ ಹೇಳಿ ಪ್ರಸನ್ನ ಅವ್ರು ಹೇಳ್ತಿದ್ರೆ, ಗೆದ್ದೆ ಅಂತ ಹೇಳಿ ಬೀಗ್ಬೇಡ ನೀನು, ನಿನಗೋಸ್ಕರ ಗೆದ್ದಿದ್ದೆ ಅಂತ ಹೇಳಿ ನೀನು ನಿಂತಿದ್ರೆ ನಿನ್ನ ಮುಂದೆ ಒಂದು ದೊಡ್ಡ ದೊಡ್ಡ ಕೆಡ್ಡ ಕಾಯ್ತಾ ಇದೆ ಅಂತ ಪ್ರಸನ್ನ ಅವ್ರು ಹೇಳ್ತಿದ್ರೆ, ಅಯ್ಯೋ ಅಣ್ಣ ಒಳ್ಳೆ ಬೋನ್ನಲ್ಲಿ ಬಿದ್ದಿರೋ ಸಿಂಹ ವಟ ವಟ ಅಂತಾರಲ್ಲ ಆ ಥರ ಅಂತಿದ್ದಾನೆ ಇವನು, ಎಷ್ಟೇ ಆದರೂ ಒಳಗಡೆ ಇದ್ದರೂ ಕೊಬ್ಬು ಮಾತ್ರ ಕರಗಲಿಲ್ಲ ಇವನಿಗೆ ಅಲ್ವಾ ಅಂತ ಹೇಳಿ ಭರತ್ ಹೇಳ್ತಿದ್ರೆ, ಎಷ್ಟೇ ಆದರೂ ಬ್ಲ್ಯಾಕ್ ರೋಸ್ ಅಲ್ವಾ, ಕೊಬ್ಬು ಒಂದೇ ಸತಿ ಇಳಿಯಲ್ಲ ಅಂತ ಇಲ್ಲಿ ಹಂತ ಹಂತವಾಗಿ ಇಳಿಸ್ತಾ ಬರಬೇಕು ಅಂತ ಹೇಳಿ ಕರ್ಣ ಅವ್ರು ಹೇಳ್ತಿದ್ರೆ, ಒಂದಲ್ಲ ಎರಡಲ್ಲ ಹತ್ತರಷ್ಟು ಅನುಭವಿಸ್ತೀಯ ನೀನು, ಪ್ರತಿಯೊಂದಕ್ಕೂ ಬೆಲೆ ತರಬೇಕಾಗುತ್ತೆ, ಆ ದಿನ ತುಂಬ ದೂರ ಇಲ್ಲ, ನಾನು ಆ ದಿನ ನೋಡೇ ನೋಡ್ತೀನಿ, ಗೆಟ್ ಔಟ್ ಅಂತ ಹೇಳಿ ಇಲ್ಲಿ ವಿಸಿಟರ್ಸ್ ರೂಮ್ ಹೊಚ್ಕೊಂಡು ಪ್ರಸನ್ನ ಅವರು ಹೊರಟೋಗ್ತಾರೆ. ಕರ್ಣ ಅವರು ಹತ್ರ ಮಾತಾಡಿ ಏನು ಯೂಸ್ ಇಲ್ಲ, ಮೊದಲು ಪ್ರಸನ್ನ ಅಂಕಲ್ನ ನೋಡೋಕ್ಕೆ ಬಂದಿರೋರು ಯಾರು ಅಂತ ಹೇಳಿ ವಿಚಾರಿಸ್ಬೇಕು ಅಂತ ಪ್ರಸನ್ನ ಅಂಕಲ್ ಇನ್ನು ವಿಸಿಟರ್ಸ್ ರೂಮ್ನಲ್ಲೇ ಇದ್ದಾರೆ ಅಂದರೆ ಅವರು ನೋಡೋಕ್ಕೆ ಬಂದವರು ಇಲ್ಲೇ ಎಲ್ಲೋ ಇರ್ತಾರೆ ಅಂತ ಅರ್ಥ ಅಲ್ವಾ ಅಂತ ಕರ್ಣ ಅವರು ಹೇಳ್ತಿದ್ರೆ, ಯಾರಿಗೂ ಯಾರಿರ್ಬೋದು ಅಂತ ಹೇಳಿ, ಸರಿ ನಾನು ಬ್ರಹ್ಮಕುಮಾರ್ ಹೋಗಿ ನೋಡ್ಕೊಂಡು ಬರ್ತೀವಿ ಅಂತ ಕರ್ಣ ಬ್ರಹ್ಮಕುಮಾರ್ ಇಬ್ಬರು ಹೋಗ್ತಾರೆ. ಯಾಕೆ ನಾವು ಬಂದಿದ್ದೀವಿ ಅಂತ ಗೊತ್ತಾಯಿತು. ಆ ಕರ್ಣ ಅಲ್ಲಿಗೆ ಯಾಕೆ ಬಂದ ಅಂತ ಆಯಿ ಕೇಳ್ತಿದ್ರೆ, ಯಾರೋ ಪ್ರಸನ್ನನ ನೋಡೋಕೆ ಬಂದಿದ್ದಾರೆ ಅಂತ ಕರ್ಣ ಅವರು ಅಂದ್ಕೊಂಡು ಬಂದಿರ್ತಾನೆ. ಆಯಿ ಸುಮ್ಮನೆ ಇದ್ದು ಅಂತ ಅವನಿಗೆ ಗೊತ್ತಿಲ್ಲದೆ ಹೊರಡೋಕ್ಕೆ ಬಿಡ್ತಾನೆ, ಹೊರಗಕ್ಕೆ ಬಿಡ್ತಾನೆ ಅಂತ ಹೇಳಿದಾಗ ಅರುಂಧತಿ ಮತ್ತು ಆಯಿ ಅಂತೂ ತುಂಬ ಕೇಳ್ತಿದ್ರೆ, ಯಾರಿದು ಪ್ರಸನ್ನನ ನೋಡೋಕೆ ನಾವು ಬಂದಿದ್ದೀವಿ ಅಂತ ಅವನಿಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಅಷ್ಟೇ ಅಂತ ಹೇಳಿ ಅರುಂಧತಿ ಹೇಳ್ತಿದ್ರೆ, ಅಲ್ಲ ಕಣೆ ಅವನು ಬೀಳ್ತಿದ್ದಂಗೆ ಹೇಗೆ ತಪ್ಪಿಸ್ಕೊಂಡೋದ ಅಂತ ಹೇಳಿ ಕೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ನೀರು ಬಾಟ್ಲಿ ಬೀಳಿಸ್ಬಿಡ್ತಾರೆ. ಲೋಟ ಬಿದ್ದೋಗಿರೋದು ಕಾರಣದಿಂದ ಸೌಂಡಾಗಿ ಕೇಳಿಸುತ್ತೆ. ಆಗ ಭಯದಲ್ಲಿ ಇಬ್ಬರು ಕೂಡ ಓಡೋಗ್ತಿದ್ರೆ, ಅಯ್ಯೋ ಅದಕ್ಕೆ ಏನಾಯಿತು, ಅಯ್ಯೋ ಯಾರು ಸೌಂಡ್ ಮಾಡಿದ್ರು ಬನ್ನಿ ನೋಡೋಣ ಅಂತ ಹೇಳಿ ಭರತ್ ಹಾಗೂ ಸಾಹಿತ್ಯ ಅವ್ರು ಹೋಗಿ ನೋಡ್ತಾರೆ. ಯಾರು ಇಲ್ವಲ್ಲ, ಅದಕ್ಕೆ ಈ ಜೈಲಲ್ಲಿ ಯಜ್ಞಗಳು ಜಾಸ್ತಿ ಇದ್ದಾವೆ, ಬಿಡಿಸಿರ್ಬೇಕು ಅಂತ ಭರತ್ ಹೇಳ್ತಿದ್ರೆ, ಸಾಹಿತ್ಯ ಮಾತ್ರ ಬಿದ್ದಿರೋ ವಾಟರ್ ಬಾಟಲ್ ಹಾಗೂ ಲೋಟನೇ ನೋಡ್ತಿರ್ತಾರೆ. ಇದು ಜೈಲಿನಲ್ಲಿರೋ ಯಜ್ಞ ಅಲ್ಲ ಭರತ್, ನಮ್ಮ ಮನೆಯಲ್ಲಿರೋ ಅತ್ತೆ ಇದೆಯಲ್ಲ ಅದೇ ಬಂದಿರೋದು ಅಂತ ಹೇಳಿ.
ಇಬ್ಬರು ಕೂಡ ಸಾಹಿತ್ಯ ಮನಸ್ಸಲ್ಲೇ ಬೈಕೋತಾ ಇರ್ತಾರೆ. ಈ ಕಡೆ ಸೆಕ್ಯೂರಿಟಿ ಅವರದ್ರೆ ಹಾಗೂ ಕರ್ಣ ವಿಚಾರಿಸ್ತಿದ್ರೆ ಪ್ರಸನ್ನ ಅವ್ರು ಮಾತ್ರ ಮೀಟ್ ಮಾಡಿಕೊಂಡು ಹೋಗೋಕೆ ಯಾರಾದರೂ ಬಂದಿದ್ರಾ ಅಂತ ಬ್ರಹ್ಮಕುಮಾರ್ ಹೋಗಿ ಕೇಳ್ತಿದ್ರೆ, ಹೌದು ಬಂದಿದ್ರು, ಯಾವುದೋ ಒಂದು ಹೆಂಗ್ಸ್ ಬಂದಿದ್ರು ಅಂತ ಹೇಳಿ ಸೆಕ್ಯೂರಿಟಿ ಹೇಳ್ಬಿಡ್ತಾರೆ. ಆಗ ಏನು ಹೆಂಗ್ಸ್ ಬಂದಿದ್ರಾ, ಯಾರದು, ಪ್ರಸನ್ನಂಗೆ ಏನಾಗಬೇಕು ಅಂತ ಕರ್ಣ ಕೇಳ್ತಿದ್ರೆ, ಅಯ್ಯೋ ಗೊತ್ತಿಲ್ಲ, ನಾನು ನೋಡಿದೆ ಅಷ್ಟೇ ಸೆಕ್ಯೂರಿಟಿ ಹೇಳ್ತಾರೆ, ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ ಸರ್, ಮತ್ತೆ ಏನು ಕೇಳಬೇಡಿ ಅಂತ ಸೆಕ್ಯೂರಿಟಿ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸಾಹಿತ್ಯ ಹಾಗೂ ಭರತ್ ಬರ್ತಾರೆ. ಅಶೋಕ್, ಕರ್ಣ ಹಾಗೂ ಯಾರೋ ಬಂದಿದ್ರಂತೆ ಇಲ್ಲಿ, ಯಾರೋ ಸೌಂಡ್ ಮಾಡಿದ್ರಂತೆ ಇಲ್ಲಿ, CCTVಯಲ್ಲಿ ಫೂಟೇಜ್ ಇರುತ್ತೆ ಅಲ್ವಾ, CCTV ಫೂಟೇಜಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಕರ್ಣ ಅಂತ ಸಾಹಿತ್ಯ ಕರ್ಣನ್ಗೆ ಕೇಳ್ತಾರೆ. ಸರಿ, ಇಲ್ಲಿ CCTV footage ಎಲ್ಲಿ ಇದೆ ಚೆಕ್ ಮಾಡ್ಬೋದು ಅಂತ ಕರ್ಣ ಅವರು ಕೇಳ್ತಿದ್ರೆ, ಇಲ್ಲಿ ಸೆಕ್ಯೂರಿಟಿ ಹೀಗೆ ಹೋಗಿ ಅಲ್ಲಿಗೆ ಅಂತ ಹೇಳಿ ಆಮೇಲೆ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಆ ಕಡೆ ಅರುಂಧತಿಗೆ ಹೊರಟೋಗ್ತಾರೆ, ವಾಪಸ್ ಆಚೆ ಹೋಗ್ತಾರೆ. ಕರೆಕ್ಟಾಗಿ ಸೆಕ್ಯೂರಿಟಿ ರೂಮ್ಗೆ ಎಲ್ಲರೂ ಕೂಡ ಹೋಗಿರ್ತಾರೆ. ಅಲ್ಲಿದ್ದಿದ್ದ ವ್ಯಕ್ತಿ ಮಾತ್ರ ತಲೆ ಸುತ್ತ ಹಾಗೆ ಚೇರ್ ಮೇಲೆ ಮಲಗಿಬಿಟ್ಟಿರ್ತಾರೆ. ಇಲ್ಲಿ ಕರ್ಣ ಅವರು ಬ್ರಹ್ಮಕುಮಾರ್ ಸೇರಿ ಅವರನ್ನು ಹೇಳಿಸ್ತಾರೆ, ಯಾಕೆ ಸರ್ ಹೀಗೆ ಮಲಗಿದ್ದೀರಾ ಅಂದರೆ ಗೊತ್ತಿಲ್ಲ ಸರ್, ಯಾರೋ ಬಂದು ತಲೆ ಮೇಲೆ ಹೊಡೆದ್ರು ಅಂತ ಹೇಳಿ ಗೊತ್ತಿಲ್ಲ ಸರ್ ಅಂತ ಮೂರ್ಛೆ ತಪ್ಪಿಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.